ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಶ್ವೇತಾ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಒಬ್ಬಳು ಕನ್ನಡದ ಹೋರಾಟಗಾತಿ. ಹಾಗೆ ನಮ್ಮ ಒಂದು ಸಂಘಟನೆಯ ಹೆಸರು ಕರ್ನಾಟಕ ರಕ್ಷಣಾ ವೇದಿಕೆ, ರಾಜ್ಯಾಧ್ಯಕ್ಷರು ಟಿ ಎ ನಾರಾಯಣಗೌಡರು. ಇನ್ನು ಯಾರಾದರೂ ಹೊಸ ಸಬ್ಸ್ಕ್ರೈಬರ್ಗೆ ನನ್ನ ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ನಾವು ಇವತ್ತು ಚಿಕ್ಕಪೇಟೆಯಲ್ಲಿ ನಾವು ಇವತ್ತು ದೊಡ್ಡ ಮಟ್ಟದ ಒಂದು ಆಂದೋಲನವನ್ನೇ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ಚಿಕ್ಕಪೇಟೆಯ ಎಲ್ಲ ಅಂಗಡಿ ಮುಂಗಟ್ಟುಗಳ ಒಂದು ಏನು ನಾಮಫಲಕ ಇರುತ್ತೆ, ಅಂದರೆ ಬೋರ್ಡ್ ಇರುತ್ತಲ್ಲ, ಅದರಲ್ಲಿ ಶೇಕಡ ಅರವತ್ತೈದರಿಂದ ಎಪ್ಪತ್ತು ಭಾಗದಷ್ಟು ಕನ್ನಡ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಇರಬೇಕು. ಅದಕ್ಕೆ ಪ್ರತಿಯೊಂದು ಕಡೆನೂ ನಾವು ಈ ರೀತಿ ಆಂದೋಲನವನ್ನು, ಜಾಥವನ್ನು ಹಮ್ಮಿಕೊಂಡು ನಾವು ಅವ್ರಿಗೆ ಈ ಒಂದು ಅರಿವನ್ನು ಮೂಡಿಸೋ ಸಲುವಾಗಿ ನಾವು ದೊಡ್ಡ ಮಟ್ಟದಲ್ಲಿ ರ್ಯಾಲಿ ಹೊರಟಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಕನ್ನಡ ಬಳಸಿ ಇಲ್ಲವೇ ಕರ್ನಾಟಕ ಬಿಟ್ಟು ತೊಲಗಿ. ಅಂಗಡಿ ಮುಂಗಟ್ಟುಗಳ ಹೆಸರು ಕನ್ನಡದಲ್ಲಿಯೇ ಇರಬೇಕು, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎನ್ನುವಂಥ ವಿಚಾರ ಇಟ್ಕೊಂಡು ನಾವು ಚಿಕ್ಕಪೇಟೆಯಲ್ಲಿ ಇವತ್ತು ಈ ರ್ಯಾಲಿ ಹಮ್ಮಿಕೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಎಲ್ಲ ಬೋರ್ಡ್ಗಳಲ್ಲೂ ಎಲ್ಲ ನಾಮಫಲಕದಲ್ಲೂ ಇನ್ ಇಂಗ್ಲೀಷನ್ನು, ಹಿಂದಿಯನ್ನು, ಉರ್ದುವನ್ನು ವೈಭವೀಕರಿಸಿದ್ದಾರೆ. ಕನ್ನಡನ ಎಲ್ಲೋ ಒಂದು ಮೂಲೆಯಲ್ಲಿ ಚಿಕ್ಕದಾಗಿ ಹಾಕಿ, ನಾವು ಈ ಥರ ಕೇಳಕ್ಕೆ ಹೋದಾಗ ನೋಡಿ ಹಾಕಿದ್ದೀವಿ, ಎಲ್ಲೋ ಒಂದು ಕಡೆ ಚಿಕ್ಕದಾಗಿ ಹಾಕಿದ್ದಾರೆ, ಕಣ್ಣು ಕಾಣಿಸಿದ್ರು ಕಾಣ್ದಂಗೆ ಇರಬೇಕು ಅನ್ನೋ ಥರ. ಇದನ್ನು ನಾವು ಕೇಳಕ್ಕೆ ಹೋದರೆ ಸ್ವಲ್ಪ ದುರಾಂಕಾರದವರು, ಈ ಮಾರ್ವಾಡಿಗಳು, ಈ ಸೇಟುಗಳು ಎಷ್ಟು ದರ್ಪ ತೋರಿಸಿದ್ರು ಗೊತ್ತಾ? ನೀವು ಮುಂದಿನ ವೀಡಿಯೋದಲ್ಲಿ ನೋಡ್ಬೋದು. ನಮಗೇನೆ ನಮ್ಮಿಷ್ಟ, ನಾವು ಯಾವ ಭಾಷೆನಾದ್ರು ಹಾಕ್ಕೊಳ್ತೀವಿ ಅಂತ ನಮಗೆ ಒಂದು ರೀತಿಲಿ ಆವಾಜ್ ಆಗ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಏನು ನಡೀತಿದೆ ಅಂತ ಗೊತ್ತಿಲ್ಲ. ಈಗ ನಮ್ಮ ಮನೆಗೆ ಯಾರಾದರೂ ಒಬ್ಬರು ಅತಿಥಿ ಬಂದರೆ ನಾವು ನಮ್ಮ ಮನೇಲಿ ಒಂದು ರೂಮ್ನ ಬಿಟ್ಕೊಡ್ತೀವಿ ಅವ್ರಿಗೆ, ಇದ್ದು ಹೋಗಿ, ನಮ್ಮ ಮನೇಲಿ ನೀರು ಕುಡೀರಿ, ಅನ್ನ ತಿನ್ನಿ, ಎಷ್ಟು ದಿನ ಬೇಕೋ ಅಷ್ಟು ದಿನ ಇದ್ದೋಗಿ ಅಂತ. ಆ ಅತಿಥಿಗಳು ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮನ್ನೇ ಆಚೆ ಹಾಕಿ, ನಮ್ಗೆ ಇಡೀ ಮನೆಯೇ ಬೇಕು, ನೀವು ಈ ಮನೇನ ಬಿಟ್ಕೊಟ್ಟು ಇಲ್ಲಿಂದ ಹೊರ್ಗಡೆ ಹೋಗಿ ಅಂತಂದರೆ ನಾವು ಸುಮ್ಮನಿರ್ತೀವ? ಅದೇ ಥರನೇ ಈ ಕರ್ನಾಟಕದಲ್ಲಿ ನಡೀತಾ ಇರೋದು. ಬೇರೆ ಅನ್ಯ ಭಾಷಿಕರು ಬಂದು ಇಲ್ಲಿನ ಎಲ್ಲ ಸವಲತ್ತುಗಳನ್ನ ಬಳಸಿ ಕೊನೆಗೆ ಕನ್ನಡಿಗರಿಗೇನೆ ಈ ಬೆಂಗಳೂರಲ್ಲಿ ಜಾಗ ಇಲ್ಲ ಅನ್ನೋ ಥರ ಮಾಡ್ತಿದ್ದಾರೆ. ಹಾಗಾಗಿ ನಾವೆಲ್ಲ ಕನ್ನಡಿಗರು ಇನ್ನು ಮುಂದೆ ಸುಮ್ಮನಿರಬಾರ್ದು. ನೋಡಿ, ಈ ಮಾರ್ವಾಡಿಯ ದರ್ಪ ಎಂಥದ್ದು ಅಂತ. ಅಷ್ಟು ಜನ ಹೋಗಿ ನಾವು ಅವ್ರ ಹತ್ರ ಕೇಳ್ಕೊತಾ ಇದ್ದೀವಿ ಕನ್ನಡನ ದೊಡ್ಡ ಅಕ್ಷರದಲ್ಲಿ ಹಾಕಿ ಅಂತ, ಆದರೆ ಅವನು ಹಾಕಲ್ಲ ಅಂತಿದ್ದಾನೆ.
ಬನ್ನಿ ವಾಸು, ವಾಸು, ಮಂಜು, ಓಯ್ ಮಂಜು, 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 ವಾಸು ಬನ್ರಿ ಅಂದ್ರು. ಏ, ದುರಂಕಾರವಾಗಿ ಮಾತಾಡೋದು ಬಿಡ ಫಸ್ಟ್.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಜಾಗದಲ್ಲಿ ಇತ್ಕೊಂಡು, ನಮ್ಮ ನಾಡಿನಲ್ಲೇ ಇತ್ಕೊಂಡು ಇಲ್ಲಿನ ಗಾಳಿ ನೀರು ಸೇವಿಸಿ ಅಂಗಡಿ ಮುಂಗಟ್ಟುಗಳನ್ನ ಕಟ್ಟಿ ಅಲ್ಲಿ ಅಭಿವೃದ್ಧಿ ಆಗಿ ಚೆನ್ನಾಗಿ ದುಡ್ಡು ಮಾಡಿಕೊಂಡು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿ ನಾವು ಸೌಜನ್ಯಯುತವಾಗಿ ಫಸ್ಟ್ ಕೇಳೋಕ್ಕೋದ್ರೆ ಎಷ್ಟು ಮಟ್ಟಿಗೆ ದರ್ಪ ತೋರಿಸ್ತಾ ಗೊತ್ತಾ ಆ ಮಾರ್ವಾಡಿ. ಹಾಂ, ಅಲ್ಲಿ ಪೊಲೀಸವ್ರು ಕೂಡ ಬಂದು ಹೇಳ್ತಾ ಇದ್ರು ಅವನ ಕೊಬ್ಬು ನೋಡಬೇಕಾಗಿತ್ತು ನೀವು. ಎಷ್ಟು ದಿನ ಇನ್ನು ಎಷ್ಟು ದಿನ ಅಂತ ನಾವೆಲ್ಲ ಕನ್ನಡಿಗರು ಹಿಂಗೆ ಸಹಿಸ್ಕೊಂಡಿರ್ಬೇಕು ನೋಡಿ. ಈ ಚಿಕ್ಕಪೇಟೆ ಒಳಗಡೆ ಬಂದಿದ್ದೀವಿ ನೋಡಿ, ಇಲ್ಲಂತೂ ಅಪ್ಪಪ್ಪಪ್ಪ ಎಷ್ಟು ಇಲ್ಲಿರೋವಂಥ ಜನಗಳಿಗೆ, ವ್ಯಾಪಾರಸ್ಥರಿಗೆ ಎಷ್ಟು ದುರಾಂಕಾರ ಅನ್ಬೇಡಿ. ನಾವು ಇವತ್ತು ಈ ಜಾಥವನ್ನು, ಜನಜಾಗೃತಿ ಜಾಥವನ್ನು ನಮ್ಮ ಟಿ ಎ ಧರ್ಮರಾಜ್ ಗೌಡ್ರು ಯುವ ಘಟಕದ ನಾಯಕರು ಅವರ ಒಂದು ನೇತೃತ್ವದಲ್ಲಿ ನಾವು ಈ ಒಂದು ಜಾಥವನ್ನು ಹಮ್ಮಿಕೊಂಡಿದ್ದಂಥದ್ದು. ಒಂದಷ್ಟು ಜನರಿಗೆ ಖಂಡಿತವಾಗಿಯೂ ಅರಿವು ಮೂಡಿಸುವಂಥ ಕೆಲಸ ಮಾಡಿದ್ದೀವಿ. ಅದು ಇಪ್ಪತ್ತ ಏಳನೇ ತಾರೀಕು ಇದರ ಮುಂದುವರಿದ ಭಾಗವಾಗಿ ದೊಡ್ಡ ಮಟ್ಟದಲ್ಲಿ ನಾಡಪ್ರಭು ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಟೋಲ್ ಹತ್ರ ಇರುವ ಸಾದಳ್ಳಿ ಗೇಟಿಂದ ಹಿಡಿದು ಕಬ್ಬನ್ ಪಾರ್ಕ್ವರೆಗೂ ದೊಡ್ಡ ಮಟ್ಟದಲ್ಲಿ ಅವತ್ತು ನಾವು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಇಪ್ಪತ್ತಾರನೇ ತಾರೀಕುವರೆಗೂ ಮಾತ್ರ ಎಲ್ಲರಿಗೂ ಕೂಡ ಗಡುವು. ಇಪ್ಪತ್ತೇಳನೇ ತಾರೀಕು ಎಂಥ ಉಗ್ರ ಸ್ವರೂಪದ ಕ್ರಾಂತಿಕಾರಿ ಹೋರಾಟಕ್ಕೂ ಕರವೇ ತಯಾರಾಗ್ತಾ ಇದೆ. ಬನ್ನಿ, ನಾವು ಈ ರ್ಯಾಲಿಯಲ್ಲಿ ಯಾವ ರೀತಿ ಎಲ್ಲರಿಗೂ ಸಂದೇಶವನ್ನು ಕೊಟ್ವಿ ಅಂತ ನೀವು ಕೇಳ್ತಾ ಹೋಗಿ ಸ್ನೇಹಿತರೆ.
ಇರುತ್ತೆ. ಇಲ್ಲಿ ಬಂದು ವ್ಯಾಪಾರ ಮಾಡೋರಿಗೆ ಕನ್ನಡ ಕಚೇರಪ್ಪ ದೊಡ್ಡ ರೋಗ, ನಿಮ್ಗೇನೋ ದೊಡ್ಡ ರೋಗ ಬಂದಿದ್ಯಾ? ಹಾ, ಇಲ್ಲಿ ದುಡಿಮೆ ಕಾವೇರಿ ಹೋರಾಟಕ್ಕೆ ಬರಲ್ಲ. ಹೋರಾಟ ಮಾಡೋರು ನಾವು ಹೋರಾಟಗಾರರು. ನೀರ್ ಕುಡಿಯೋ ಬಡ್ಡಿ ಮಕ್ಕಳು ನೀವು ಒಳಗಡೆ ಕುತ್ಕೊಂಡು ನೀವು ಮಾನ ಮರ್ಯಾದೆ ಇಲ್ವಾ? ಮಾನ ಮರ್ಯಾದೆ ಇದ್ರೆ, ನಿಮ್ಗೆ ಏನಾದ್ರು ಸ್ವಾಭಿಮಾನ ಅನ್ನೋದಿದ್ರೆ ಮೊದ್ಲು ಕನ್ನಡ ಹಾಕ್ರಿ, ಈ ನಾಡಿನ ಭಾಷೆಗೆ ಗೌರವ ಕೊಡ್ರಿ. ಇಲ್ಲಿ ವ್ಯಾಪಾರ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ನೀವು ಮನೆ ಮಠ ಆಸ್ತಿನ ಸಂಪಾದನೆ ಮಾಡ್ತೀರಾ. ಇಲ್ಲಿ ಕನ್ನಡವನ್ನು ಬಳಸಬೇಕು ಅನ್ನುವ ಸಾಮಾನ್ಯ ಪ್ರಜ್ಞೆ ಮುಟ್ಟಾಡ್ರ ನಿಮಗೆ. ಕನ್ನಡವನ್ನು ಬಳಸಬೇಕು. ಈ ರಾಜ್ಯದ ಭಾಷೆ ಕನ್ನಡಕ್ಕೆ ಮೊದಲ ಸ್ಥಾನ, ಮೊದಲ ಆದ್ಯತೆ ಕೊಡಬೇಕು. ಕನ್ನಡವನ್ನ ಕಡ್ಡಾಯವಾಗಿ ಎಲ್ಲರೂ ಕೂಡ ನಾಮಫಲಕಗಳಲ್ಲಿ ಅಳವಡಿಸುವಂತದ್ದಾಗಬೇಕು. ದಯಮಾಡಿ ಯಾರು ಇಪ್ಪತ್ತೈದರಷ್ಟು ಇಲ್ಲ ಅಂದ್ರೆ ಅಂತ ಅಂಗಡಿ ಮುಂಗಟ್ಟುಗಳಿಗೆ ಮಸಿಯನ್ನು ಎರಚುವುದರ ಮುಖಾಂತರ ನಾಮಫಲಕಗಳನ್ನ ಕಿತ್ತೆಸೆಯುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಅದಾಗಬಾರ್ದು ಅನ್ನಂಗಿದ್ರೆ ಕಡ್ಡಾಯವಾಗಿ ಕನ್ನಡ ನಾಮಫಲಕಗಳನ್ನ ಹಾಕಿ. ಶೇಕಡ ಅರವತ್ತೈದರಷ್ಟು ಕಡ್ಡಾಯ ಕನ್ನಡ ನಾಮಫಲಕಗಳನ್ನ ನಿಮ್ಮ ಅಂಗಡಿ ಮುಂಗಟ್ಟುಗಳ ಮೇಲೆ ಹಾಕಬೇಕು.
ಇಲ್ಲಿ ವ್ಯವಹರಿಸುವಂತ ಭಾಷೆ ಅದು ಬರೀ ಕನ್ನಡ, ಕನ್ನಡ, ಕನ್ನಡ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು ಈ ನಾಡು ಕಂಡಂತ.
ಅಪ್ರತಿಮ ಹೋರಾಟಗಾರರು. ಹಾಗೆ ಇದು ರಿಷಭಿ ಟ್ರೇಡಿಂಗ್ ಕಂಪನಿಯವರೇ, ಏನ್ರಿ ನಿಮ್ಗೆ ಹೇಳ್ಸ್ಕೊತಿರಲ್ಲ? ಆ ಇಪ್ಪತ್ತೇಳನೇ ತಾರೀಕಷ್ಟೊಳಗೆ ಇದೇ ಚಿಕ್ಕಪೇಟೆಯ ಗಲ್ಲಿ ಗಲ್ಲಿಗಳಲ್ಲಿ ಕನ್ನಡ ಕಂಪು ತಂಪು ಪಸರಿಸ್ಬೇಕು. ಇಲ್ಲ ಅಂದ್ರೆ ಅವತ್ತು ಆಗುವಂತಹ ಉಗ್ರವಾದ ಹೋರಾಟಕ್ಕೆ ಇಲ್ಲಿರುವಂತ ಎಲ್ಲ ವ್ಯಾಪಾರಿಗಳೇ ಕಾರಣ ಆಗ್ತೀರಾ. ಅವತ್ತೇನಾದ್ರು ಹೆಚ್ಚು ಕಡಿಮೆ ಆದ್ರೆ ಅದು ನಮ್ಮ ನಮಗೆ ಸೀಮಿತವಾದದಲ್ಲ, ನಿಮ್ಮ ಹಣೆ ಬರ, ನಾವೇನು ಮಾಡಕ್ಕಲ್ಲ. ಇಷ್ಟ ನಿಮ್ಮ ಹತ್ರ ಬೇಡ್ಕೊಂಡ್ ಬೇಡ್ಕೊಂಡು ಸಾಕಾಗಿದೆ, ಇನ್ನು ಮುಂದೆ ಬೇಡ ಪ್ರಶ್ನೆಯೇ ಇಲ್ಲ. ಇವತ್ತು ನಾವು ನೋಡ್ತಾ ಇದೀವಿ, ಈ ನಾಡಿನಲ್ಲಿ ಇರುವಂತ ಎಲ್ಲಾ ಸವಲತ್ತುಗಳು ನಿಮಗ್ ಬೇಕು, ಆದ್ರೆ ಕನ್ನಡ ಭಾಷೆ ಬೇಡವೇನ್ರಿ? ಇವತ್ತು ನಾವು ತಮಿಳ್ನಾಡ್ಗೆ ಹೋದ್ರೆ ತಮಿಳಲ್ಲಿ ಮಾತಾಡ್ತೀವಿ, ಆಂಧ್ರಾಗ್ ಹೋದ್ರೆ ತೆಲುಗಲ್ಲಿ ಮಾತಾಡ್ತೀವಿ, ಕರ್ನಾಟಕದಲ್ಲಿ ಮಾತ್ರ ನಿಮ್ಗೆ ಇಷ್ಟ ಬಂದಿರೋ ಭಾಷೆಯಲ್ಲಿ ಮಾತಾಡ್ಬೇಕಾ? ಯಾರು ನಿಮ್ಗೆಲ್ಲ ಅನುಮತಿ ಕೊಟ್ಟಿರೋದು? ಈ ನಾಡನ್ನ ಕಾಯ್ತಾ ಇರೋರು ಕನ್ನ ಕರ್ನಾಟಕದ ರಾಜ್ಯಾಧ್ಯಕ್ಷರು ಅಣ್ಣ ಟಿ ಎನ್ ನಾರಾಯಣ ಗೌಡ್ರಿದ್ದಾರೆ. ಅವ್ರು ಇರೋದಕ್ಕೇನೆ ಇವತ್ತು ಕನ್ನಡಿಗರೇನಾರು ಸ್ವಲ್ಪ ನಿಮ್ಮ ಮನೆಗಳಲ್ಲಿ ನೆಮ್ಮದಿಯಿಂದ ಉಸಿರಾಡ್ತಿದ್ದೀರಾ ಅಂದ್ರೆ ಅದಕ್ಕೆ ಕಾರಣ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ ಗೌಡ್ರು. ಹಾಗೆ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ನಾವು ಸ್ವಲ್ಪ ಗಟ್ಟಿ ಧ್ವನಿಯಲ್ಲೇ ಉಗ್ರವಾಗೇ ಎಲ್ಲರಿಗೂ ಎಚ್ಚರಿಕೆ ಕೊಡಬೇಕಾಗಿತ್ತು. ಯಾಕಂದರೆ ನಾವು ಹೋಗಿ ಸಮಾಧಾನವಾಗಿ ಮಾತಾಡಿದ್ರೆ ಯಾರೂ ಕೇಳ್ತಾ ಇಲ್ಲ. ಇಷ್ಟು ವರ್ಷದಿಂದ ಅದನ್ನೇ ಮಾಡಿದ್ದು. ಹಾಗಾಗಿ ಸ್ವಲ್ಪ ಗಟ್ಟಿ ಧ್ವನಿಯಲ್ಲೇ ಎಲ್ಲರಿಗೂ ಸ್ವಲ್ಪ ಮನದಟ್ಟಾಗುವಾಗೆ ಸ್ವಲ್ಪ ಬೇರೆ ರೀತಿಯಲ್ಲೇ ಮಾತಾಡಿದ್ದೀವಿ. ಆ ಇದರಿಂದ ಎಲ್ಲರೂ ತಿದ್ಕೋತಾರೆ. ಇಪ್ಪತ್ತೇಳನೇ ತಾರೀಕು ಇದರ ಒಂದು ಏನು ರಿಸಲ್ಟ್ ಅಂತೀವಲ್ಲ, ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನೋಡ್ತಾ ಇರ್ಬೋದು, ಈಗ ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರು ಪ್ರತಿಯೊಂದು ಮಾಲ್ಗಳಿಗೂ, ದೊಡ್ಡ ದೊಡ್ಡ ಅಂಗಡಿಗಳಿಗೂ, ಮುಂಗಟ್ಟುಗಳಿಗೂ ಎಲ್ಲ ಕಡೆನೂ ಈ ಥರ ಒಂದು ಟೀಮ್ ತಂಡವಾಗಿ ಮಾಡ್ಕೊಂಡೋಗಿ ಅವರೆಲ್ಲರಿಗೂ ಕೂಡ ಒಂದು ಕರಪತ್ರವನ್ನು ನೀಡಿ ಅವ್ರಿಗೆ ಎಚ್ಚರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬರೀ ಚಿಕ್ಕಪೇಟೆ ಅಂತಲ್ಲ, ಎಮ್ ಜಿ ರೋಡು ಇಂದ ಹಿಡಿದು ಇಡೀ ಕ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಸೂಕ್ಷ್ಮವಾದ ಜಾಗ ಇದೆಯೋ ಅಲ್ಲೆಲ್ಲಲ್ಲೂ ಕೂಡ ಈ ಜಾಥವನ್ನು ಹಮ್ಮಿಕೊಂಡಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.